ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ಎಲ್ಲಿ ಹೋಗ್ತಾ ಇರೋದು?
ಸೂರ್ಯಪುರ.
ಸ್ವಾಮಿ, ಏನು ಇಲ್ಲಿ ವಿಶೇಷತೆ ಅಂತ ದೇವಸ್ಥಾನದ್ದು?
ಇಲ್ಲಿ ಸೂರ್ಯಪುರ ಸೂರ್ಯ ಆಂಜನೇಯ ಅಂತಕ್ಕಂಥ ದೇವಸ್ಥಾನ ಇದೆ. ಇಲ್ಲಿ ವಿಶೇಷವಾಗಿ ಸೂರ್ಯ ಮತ್ತು ಆಂಜನೇಯ ಒಟ್ಟಿಗೆ ಇರತಕ್ಕಂತಹ ವಿಶ್ವದ ಏಕೈಕ ದೇವಸ್ಥಾನ ಸೂರ್ಯ ಆಂಜನೇಯ ಸ್ವಾಮಿ ದೇವಸ್ಥಾನ. ಇನ್ನೊಂದು ಏನಂತಂದರೆ ಇಲ್ಲಿ ದಕ್ಷಿಣಾಭಿಮುಖವಾಗಿದ್ದಾನೆ. ಹೀಗಾಗಿ ಇಲ್ಲಿ ಯಾವುದೇ ಮಕ್ಕಳುಗಳು ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋದಾಗ ಅವರ ವಿದ್ಯಾಭ್ಯಾಸ ಕೂಡ ಚೆನ್ನಾಗಾಗ್ತಾ ಇರ್ತದೆ. ಎರಡನೇದು ಇನ್ನೊಂದೇನೆಂದರೆ ಯಾವುದೇ ವೆಹಿಕಲ್ಗಳನ್ನು ಅಂದರೆ ವಾಹನಗಳನ್ನು ಪ್ರಥಮ ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ ಇಲ್ಲಿ. ಹಾಗಾಗಿ ಇಲ್ಲಿ ವಾಹನಗಳನ್ನು ಪೂಜೆ ಮಾಡಿಸ್ತಕ್ಕಂಥದ್ದು ಪ್ರಪ್ರಥಮವಾಗಿ ಇಲ್ಲಿ ವಿಶೇಷವಾಗಿ ನಡೀತಾ ಇರ್ತದೆ. ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ ಕರ್ಕೊಂಡು ಹೋಗ್ತಾ ಇರೋದು.
ಯಾವ ಕಾರಣಕ್ಕೆ, ಏನಾಗುತ್ತಲ್ಲ ಹೋದ್ರೆ?
ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಹೈಯರ್ ಎಜುಕೇಷನ್ ಇರ್ಬೋದು, ಮತ್ತು ಒಳ್ಳೆ ರೀತಿಯ ಆರೋಗ್ಯ ಇರ್ಬೋದು, ಎಲ್ಲ ರೀತಿಯ ಒಂದು ಸಕಲವೂ ಕೂಡ ಸಿದ್ಧಿಸುತ್ತೆ.
ಸರ್, ಈಗ ತುಂಬ ಗಾಡಿಗಳು ಹೋಗೋದು ನೋಡಿದ್ವಿ, ಗಾಡಿಗಳು ಯಾಕೆ ಜಾಸ್ತಿ ಬರ್ತಾ ಇದಾವೆ ಈ ಕಡೆ?
ಇಲ್ಲಿ ವಿಶೇಷವಾಗಿ ಏನಂತಂದರೆ ಅವರು ಯಾವುದೇ ವೆಹಿಕಲ್ಗಳು ತಗೊಂಡ್ರೆ, ಯಾವುದೇ ಒಂದು ಹೊಸದಿರ್ಬೋದು, ಗಾಡಿ ಇರ್ಬೋದು, ಅಂದರೆ 2 ವೀಲರ್ ಆಗಲಿ, 3 ವೀಲರ್ ಆಗಲಿ, 4 ವೀಲರ್ ಆಗಲಿ, ಇಲ್ಲಿ ತಗೊಂಡಾಗ ಪ್ರಪ್ರಥಮವಾಗಿ ಪ್ರಥಮ ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತಿರ್ತಾರೆ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಗೆ ಬಂದು.
ಯಾವ ಕಾರಣಕ್ಕೆ ಮಾಡಿಸೋದು ಆ ಥರ? ಏನಾಗುತ್ತೆ?
ಇಲ್ಲಿ ಸೂರ್ಯಾಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದರೆ ಯಾವುದೇ ರೀತಿಯ ಆಕ್ಸಿಡೆಂಟ್ಗಳಾಗೋದಿಲ್ಲ.
ಬೇರೆ ಇನ್ನೇನೇನು ವಿಶೇಷತೆ?
ವಿಶೇಷವಾಗಿ ಇನ್ನೊಂದು ಏನಂತಂತಂದರೆ ಇಲ್ಲಿ ಆ ಒಂದು ವೆಹಿಕಲಲ್ಲಿ ನಾವು ಏನೇ ಕೆಲಸ ಕಾರ್ಯಗಳಿಗೆ ಹೋದರೂ ಕೂಡ ಅವರ ಎಲ್ಲ ಕೆಲಸ ಕಾರ್ಯಗಳು ಕೂಡ ಫಲಪ್ರದ ಆಗ್ತಿರ್ತವೆ, ಅತಿ ಶೀಘ್ರವಾಗಿ ನೆರವೇರ್ತಾ ಇರ್ತವೆ.
ಸರ್, ಆಮೇಲೆ ಇನ್ನೊಂದು ಗಾಡಿ ತಗೊಳಕ್ ಆಗದಿರೋರು ಇಲ್ಲಿ ಬಂದು ತಗೋತಾರ?
ಖಂಡಿತವಾಗಿ ಅವರಿಗೆ, ಯಾಕೆಂದರೆ ಅವ್ರು ಏನು ಹರಕೆ ಮಾಡ್ಕೊಂಡು ಹೋಗಿರ್ತಾರೋ ಆ ಹರಕೆಗಳು ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ನೆರವೇರ್ತಾ ಇರ್ತವೆ.
ಸರ್, ಇನ್ನೊಂದು ಹೊರಗಡೆ ದೇವಸ್ಥಾನದಲ್ಲೆಲ್ಲ ಪೂಜೆ ಮಾಡಬೇಕು, ಹೋಮ ಹವನ ಮಾಡಬೇಕು ಅಂತಂತಾರೆ. ನಿಮ್ಮಲ್ಲಿ ಆ ಪದ್ಧತಿಗಳಿಲ್ವಲ್ಲ, ಏನೇನು ಪದ್ಧತಿಗಳು ಸರ್ ಇಲ್ಲಿ?
ಸರ್, ಇಲ್ಲಿ ಏನಂತಂದರೆ ಇಲ್ಲಿ ಯಾರು ಸೋಮಾರಿತನ ಬಿಟ್ಟು ಬರ್ತೀರಾ ಅವರಿಗೆ ಡೆಫಿನೆಟ್ಟಾಗಿ ಅವ್ರ ಕೆಲಸಗಳು ಈಡೇರ್ತದೆ ಅಂತ ಅಂತೇಳಿ. ಯಾವಾಗಲೂ ಕೂಡ ಪುರಾಣಗಳು ಹೇಳಿರ್ತಕ್ಕಂಥದ್ದು ಬೆಳಗಿನ ಜಾವಕ್ಕೆ ಎದ್ದೊಳ್ಬೇಕು, ಬೆಳಗಿನ ಜಾವಕ್ಕೆ ಸ್ನಾನ ಮಾಡಬೇಕು. ಮತ್ತು ಅವರು ಆದಿತ್ಯ ಹೃದಯವನ್ನು ಸ್ತೋತ್ರವನ್ನು ಪಠಣ ಮಾಡಿದರೆ ಸಾಕು, ಇಮ್ಮಿಡಿಯೇಟಾಗಿ ಅವ್ರ ಕೆಲಸಗಳಾಗತ್ತೆ. ನಿಮಗೆ ಯಾರಿಗೆ ಏನೇ ಕಷ್ಟ ಇರಲಿ, ನಿಮಗೆ ಯಾರು ಈ ವಿಚಾರಗಳಲ್ಲಿ ನಾವು ಸೋಮಾರಿಗಳಲ್ಲ, ನಮಗೆ ದೇವ್ರು ಕೆಟ್ಟದಾಗ್ತಾ ಇದೆ ಅಂತ ಅನಿಸಿದ್ರೆ, ನಿಮಗೆ ಎಷ್ಟೋ ಕಡೆ ದೇವಸ್ಥಾನ ಸುತ್ತಿದ್ದೀವಿ, ನಮಗೆಲ್ಲೂ ಒಳ್ಳೇದಾಗಿಲ್ಲ ಅಂತಂದರೆ ಬನ್ನಿ ಇಲ್ಲಿ, ನಿಮ್ಗೆ ಆದಿತ್ಯ ಹೃದಯ ಸ್ತೋತ್ರ ಪಠಣ ಮಾಡಿ, ಖಂಡಿತವಾಗಿ ಅವರಿಗೆ ಅತಿ ಶೀಘ್ರವಾಗಿ ಮತ್ತು ಅತಿ ಸುಲಭವಾಗಿ ಅವ್ರ ಕೆಲಸಗಳು ಆಗ್ತಾ ಇರ್ತದೆ.
ಸರ್, ದೇವಸ್ಥಾನ ನೋಡ್ಬೋದಾ, ತೋರಿಸ್ತೀರಾ?
ಖಂಡಿತ.
ಬನ್ನಿ ಬನ್ನಿ ಸರ್, ಅಲ್ಲಿ ಏನು ಪದ್ಧತಿಗಳಿವೆ ಅದು ನೋಡ್ಬಿಡೋಣ ಬನ್ನಿ ಕ್ವಿಕ್ಕಾಗಿ.
ಸರ್, ಇಲ್ಲಿ ಬರೋದು ಯಾವ ಥರ?
ಇಲ್ಲಿ ಅಂದರೆ ಬೆಂಗಳೂರು ಕಡೆಯಿಂದ ಏನಾದರೂ ಬಂದರೆ ದಾಬಸ್ಪೇಟೆ ಕಡೆಯಿಂದ ಬರಬೇಕು. ಮತ್ತು ದಾಬಸ್ಪೇಟೆ, ಊರ್ಡಿಗೆರೆ, ಕೋಳಾಲ್ ಮಾರ್ಗವಾಗಿ ಬರ್ಬೋದು. ಅಥವಾ ತುಮಕೂರು ಕಡೆಯಿಂದ ಬಂದರೆ ದೇವರಾಯನದುರ್ಗ ರೋಡಲ್ಲಿ ಬಂದು ಇಲ್ಲಿ ಊರ್ಡಿಗೆರೆ ಕೋಳಾದ ಮೇಲೆ ಬರ್ಬೋದು. ಅಥವಾ ನಮಗೆ ಕೊರಟಗೆರೆ ಕಡೆಯಿಂದ ಬಂದ್ವಿ ಅಂತಂದರೆ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನದ ಮೇಲೆ ಬಂದರೆ ಹತ್ರ ಆಗುತ್ತೆ.